ಫ್ರೆಂಡ್ಸ್, ಇವತ್ತು ದುಗ್ಗತಿ ಮಾರ್ಕೆಟಿಗೆ ಬಂದೆ ನೋಡ್ರಿ. ದುಗ್ಗತಿ ಮಾರ್ಕೆಟ್ ಪ್ರತಿ ಶನಿವಾರ ಬೆಳಗ್ಗೆ ಆತದ. ಮಾರ್ಕೆಟ್ ಸಣ್ಣದು ಅಂದ್ರೆ ಮರಿನೂ ಚೆನ್ನಾಗಿ ಬಿಡ್ತಾವ. ಕೊಯಲ್ ಹಾಕಕ್ಕಾಗ್ಲಿ ಆಡ್ಸೋಕ್ಕಾಗ್ಲಿ ಚೆನ್ನಾಗಿ ಬಿಡ್ತಾವ. ಇದು ನೋಡ್ರಿ ಹಂಗ ಮರಿ ಕೊಂಬ್ ನೋಡ್ರಿ ಹಂಗದ. फ्रेंड्स, ये दुगती का मार्केट है। ये मार्केट मार्केट छोटा है मगर बकरे अच्छे आते इधर। ಇದನ್ನು ಚೆನ್ನಾಗಿದೆ ನೋಡ್ರಿ. ಇದನ್ನು ಬಜಾರ್ ಡೌನ್ ಐತೆ ನೋಡ್ರಿ. ಬಜಾರ್ ಈಗ ರೇಟ್ ಭಾಳ ಡೌನ್ ಇದಾವ, ಕಡಿಮೆ ಇದಾವ ಭಾಳ. ರೇಟ್ ಭಾಳ ಕಡಿಮೆ ಇದಾವು. ಇದು ಭಾಳ ಚೆನ್ನಾಗಿದೆ ನೋಡ್ರಿ. ಮಿಸ್ಟರ್ ರಾಜು, ಏನ್ ರೇಟ್ ಇದಾವಣ್ಣ ಇವು? ಹಾಂ ಹ್ಞೂ
ರೇಟ್ ಹೇಳಿದ್ರ ಮೂವತ್ನಾಲ್ಕು ಸಾವಿರ. ತುಂಬ ಹಿಡ್ಕೊಂಡ್ರೆ ಇಪ್ಪತ್ತೆಂಟು, ಇಪ್ಪತ್ತಾರು, ಇಪ್ಪತ್ತೇಳು,
ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ, ಇಪ್ಪತ್ತೆಂಟು.
ಇಪ್ಪತ್ತೆಂಟು,
ಅಂದಾಜು ಮಟನ್ ಎಷ್ಟು ಬರ್ಬೋದು ಇವೆಲ್ಲ?
ಅಂದಾಜು ನಲ್ವತ್ತರಿಂದ ಐವತ್ತು.
ನಲವತ್ತಿಂದ ಐವತ್ತು ಕೆ ಜಿ. ದೊಡ್ಡ ದೊಡ್ಡ ಇದಾವೆ.
ಏ ಹಂಗ ಕೊಟ್ರಿ ಬೇಡ ಮತ್ತೆ ಮರಿ. ಹಾ, ಪುಗ್ಜಾಡೆ ಕೊಟ್ರಿ ಬೇಡ.
ಬೇರೆ ಕಡೆ ತಗೊಂತೀವಿ ನಾವು.
ಹತ್ತು ತಿಕ್ಕ ಯಾಕೆ ಕೇಳ್ತಾನ ಅದು? ನಾವು ಯಾವಾರ ಕೆಡ್ಸಲ್ಲ, ಅದಕ್ಕೂ ಮಾತು.
ಹದಿನೈದು ಮರೆ ತಗೊಂಡು ಎಂತ ಗುಂಜಾಟ ವ್ಯಾಪಾರನೇ ಮಾಡಿಲ್ಲ ಅಣ್ಣ.
ಹ್ಮ್. ಏ
ದಿನ ದಿನ ನನಗೆ ಪುಳಿ ಇದು ಸಿಗ್- ಬಿರಿಯಾನಿ ಸಿಗ್ಬೇಕಂದ್ರೆ ಸಿಗಲ್ಲ. ಒಂದ್ ದಿನ ಹೋಗ್ತತೆ, ಒಂದಿನ ಬರ್ತತೆ. ಅದು ಇದು ಇದು ಬಿಸ್ನೆಸ್.
ಲೇ ಹುಡ್ಗ,
ನೀನು ಹತ್ತೊಂಬತ್ತೆ ತಂದ್ಯಾ, ಒಂದ್ ರೂಪಾಯಿ ತಂದ್ಯಾ, ಅದು ಗೊತ್ತಿಲ್ಲ, ಅದು ನಿನಗೆ ಗೊತ್ತಿಲ್ಲ.
ಎಷ್ಟಿಗೆ ತಗೊಂಡಿರಿ ಜೋಡಿ? ಜೋಡಿ ಎಷ್ಟಿಗೆ ತಗೊಂಡಿರಿ?
ನೀನ್ ದುಡ್ಡು ಹಾಕ ಬಾ, ನೀನ್ ಮರೆ ನಿನ್ ಹಿಡ್ಕೊಂಡು ಹೋಗು.
ಹಾ, ಮೂವತ್ತಾರು ಸಾವಿರ ಜೋಡಿ ತಗೊಂಡಾರ. ಏನ್ ಹೆಸರು ನಿಮ್ದು? ಹೆಸರೇನು ನಿಮ್ದು?
ಏ ಹೇಳ್ರಿ ಯೂಟ್ಯೂಬ್
ಯೂಟ್ಯೂಬಿಗೆ ರೀ ಹೆಸರು ಹೇಳ್ರಿ. ಯಾವ್ರು? ಕರೆಕ್ಟ್ ಕರೆಕ್ಟ್.
ಇಪ್ಪತ್ತೈದು ಮೂವತ್ತಡಿ ಆಳ
ರಾಮಣ ರಾಮ್ ರಾವಣ ಮಾತು ನೋಡ್ರಿ. ಇಲ್ಲೊಂದು
ಎರಡಲ್ಲಿ ಮರಿ
ಇಲ್ಲೊಂದು ಎಷ್ಟಲ್ಲ ಅಣ್ಣ ಇದು? ಅಣ್ಣ ಅಣ್ಣ ಇದು ಎಷ್ಟಲ್ಲಿದೆ? ಎಷ್ಟಲ್ಲಿದೆ?
ನಾಲ್ಕನೇ ಒಂದಲ್ಲ
ನಾಲ್ಕಲ್ಲ. ಏನ್ ರೇಟ್ ಅಣ್ಣ?
ಮೂವತ್ತಾರು
ಮೂವತ್ತಾರು ಸಾವಿರ. ಬಿಡ ರಜಾ.
ಇಪ್ಪತ್ತೆರಡು ಸಾವಿರ ಹಂಗೆ ಕೊಡ್ತೀಯನ?
ಭಾರಿ ಚೆನ್ನಾಗಿದೆ ನೋಡ್ರಿ,
ಜೋರ್ ಮಾತಾಡ.
ಚೆನ್ನಾಗಿದೆ ನೋಡಿ. ಹರಿಯಾಣ ಮಾರ್ಕೆಟ್ ವಿಡಿಯೋ ನೀನೇ ಮಾಡತ್ತೇನ ಅದು?
ಇಲ್ಲಪ್ಪ,
ಯಾರ ಸುಮ್ಮ ಹಿಡಿದು ಹಿಡಿದು ಹಾಕಾತಾರ, ಅದಕ್ಕೆ ಕೇಳಿದ್ ನೀನೇ ಮಾಡತ್ತೇನು? ಅಲ್ಲ ಅಲ್ಲ.
ಇದು ನಾ ಕೊಯ್ಯಕ್ ಕೇಳಕ್ ಹೋಗಿದ್ದೆ ಅವು ಅಷ್ಟೇ.
ಹ್ಮ್ ಹಾ ಹದಿನೇಳು. ವಾಲೇಕುಮ್ ಅಸ್ಲಾಂ. ಆರಾಮ್ಗೆ ಬೈ? ಹದ್ ಹದಿನೇಳಿಗೆ ಕೇಳತ್ತಾರ ನೋಡ್ರಿ ಜೋಡಿ. ಹ್ಮ್ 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 ಕಳ್ಳೆ ಬಾರ. ಕೊಯ್ಯಲಕ್ಕಾಗಿದ್ದಾರೆ ನೋಡ್ರಿ ಕುರಿ, ಕೊಯ್ಯಲಕ್ಕ ಕೇಳತ್ತಾರ. ಈ ಮಾರ್ಕೆಟಾಗ ಏನಪ್ಪಾ ಅಂದ್ರೆ ಜಾಸ್ತಿ ಕಟಿಂಗ್ ಪರ್ಪಸ್ ಬರ್ತಾವ ನೋಡ್ರಿ, ಅವೇ ಇರ್ತಾವ ಕುರಿ. ದೊಡ್ಡ ಕುರಿ ಇದ್ರೆ ಮಜಾ ಬರ್ತೈತಿ. ಇವೇ ಇರ್ತಾವ ಇವೇ ಇರ್ತಾವ. ಅಂದಾಜು ನಾವೇ ರೇಟ್ ಹೇಳ್ಕೋಬೋದು. ಒಂದ್ ಹದಿನೈದು ಹದಿನೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳ್ತಾರ ನೋಡ್ರಿ. ಎಷ್ಟು ಜೋಡಿ ಇದೆ?
ಒಗಿತಿದ್ದೆ ಹಂಗೆ ಒಗಿತಿದ್ ನಮ್ಮ ಅಪ್ಪ ಬಂದ್ಬಿಟ್ಟ ಅಡ್ಡ.
ನಲವತ್ತಾರು ಸಾವಿರ ರೂಪಾಯಿ. ಇವು ಇವು ಹೆಂಗ ಇವು?
ಹೇಳ್ರಿ ಹೇಳೋಣ ಇಪ್ಪತ್ತೆಂಟರಾಗ ಹೇಳಿ.
ಇಪ್ಪತ್ತೆಂಟು ಸಾವಿರ ರೂಪಾಯಿ ಒಂದೊಂದು.
ಒಂದೊಂದು ಚಾಲೀಸ್ ಕೆಜಿ ಅದಾವಣ, ನಲ್ವತ್ತು ಕೆಜಿ ಅದಾವ.
ಇಪ್ಪತ್ತೆಂಟು ಸಾವಿರ ಒಂದೊಂದು ನೋಡ್ರಿ.
ಇವ ಹ್ಮ್ ಭಾರಿ ಮೋಟ ಇದಾವ, ಒಳ್ಳೆ ಮೋಟ ಇದಾವ. ಇದೇನ್ರಿ ನಿಮ್ ಮಗಳಿಗೆ ಕರ್ಕೊಂಡ್ ಸ್ಕೂಲ್ ಸ್ಕೂಲ್ ಮುಗಿಸಿ ಸೀದಾ ಮಗಳಿಗೆ ಕರ್ಕೊಂಡ್ ಬಂದಿರಿ?
तीस हजार पाँच सौ बोल तू देख लेग जा।
ಬೋಲ್ರಿ ಬಾಕ್ರಿ.
ಏನ್ ರೇಟ್ ಅದಾವ್ರಿ ಇವು?
ಸೌಕರ್ಯ ಆರೂವರೆ ಆರೂವರೆ ಆರು ಸಾವಿರ.
ಆರು ಆರೂವರೆ. ಆರು ಆರೂವರೆ. ಮಂಜು, ಏ ಮಂಜು, ಭಾಳ ಸಾಮಾನು ಬಂದಿಲ್ಲ. ಏನ್ ರೇಟ್ ಅದಾವಲ್ಲ?
ಹತ್ತುವರೆ ಹನ್ನೊಂದು ಸಾವಿರ, ಹತ್ತುವರೆ ಹನ್ನೊಂದು ಸಾವಿರ.
ಹತ್ತುವರೆ ಹನ್ನೊಂದು ಸಾವಿರ ನೋಡ್ರಿ. Cheap and best. ತಗೊಂಡೇನ ರಜಾ? ತಗೊಂಡೆ ಮರಕ್ ಬಂದೆ. ಎಷ್ಟಕ್ಕೆ ಎಷ್ಟಕ್ಕೆ ತಗೊಂಡಿದ್ದು?
ಇವು ಹತ್ತಕ್ಕೆ ತಗೊಂಡವ್ರಿ.
ಹತ್ತು ಸಾವಿರ ರೂಪಾಯಿಗೆ. ಹತ್ತು ಸಾವಿರ.
ಯಾವ ಮಾಡಿದೆ ಕುರಿ?
ಯಾವ್ರಾಗ?
ನೀ ಕುರಿ ಮಾಡಿ ಮನೆ ಕಟ್ಟಿಲ್ಲ, ಏನು ಮಾಡಿಲ್ಲ, ಸುಮ್ಮನೆ ಯಾಕೆ ಮಾತಾಡ?
ಹ್ಮ್ ವಾಹ್.
ಏ ಆ ಕಡೆಗೆ ಹೋಗ್ರಿ, ಆ ಕಡೆಗೆ ಸೆಂಟ್ರ್ ಬಟ್ಟ.
ಹೊಡ್ರಿ ಹೊಡ್ರಿ ಇಲ್ಲಿ.
ಮಗೇಂಡಿ ಮಗೇಂಡಿಗೆ ಮಗೇಂಡಿ ಮಗೇಂಡಿ ಹೊಡೆ ಹೊಡೆ ಆಡೆ ಮಗೇಂಡೆ ಮಗೇಂಡಿಗೆ.
ಆಯ್
ಏ ತಮರೇ, ಅದ ಅಲ್ಲದ ಮಾಂದು ಮಾತಾಗಿರ್ಬೇಕು.
ಮಹೇಶ್ ಅಣ್ಣಗೆ ಚಾಲೆಂಜ್ ಮಾಡದಾರ ನೋಡ್ರಿ, ಶೆಡ್ ಹೊಡೆದವ್ರು. ಮಹೇಶ್ ಮಹೇಶ್ ಅಣ್ಣ ಕುಸ್ತಿ ಆಡೋದಿಲ್ಲ.
ಅಯ್ಯೇ ಹಿಡ್ಕಂದ.
ಮಹೇಶ್ ಅಣ್ಣ ಕುಸ್ತಿ ಆಡೋದಿಲ್ಲಲ್ರಿ, ಅವ್ರು ಶೆಡ್ ಹೊಡಾತಾರ.
ಏ ನಾವ್ ಆಡಾರಲ್ರಿ ಅವ್ರು.
ಏನ್ ರೇಟ್ ಅದಾವ್ರಿ ಮಹೇಶ್ ಅಣ್ಣ ಇವು?
ಇವು ಎಂಟೂವರೆ ಒಂಬತ್ತು.
ಎಂಟೂವರೆ ಒಂಬತ್ತು ಸಾವಿರ ರೂಪಾಯಿ. ಈ ಕಡೆ ಬರ್ರಿ, ಈ ಕಡೆ. ಎಂಟೂವರೆ ಒಂಬತ್ತು ಸಾವಿರ ರೂಪಾಯಿ. ಹಾ ಆರಾಮ್, ನೀವು ಆರಾಮ? ಯಾವ್ರು? ಸಾರಥಿ. ಏನ್ ಹೆಸರು ನಿಮ್ದು? ಏನ್ ಹೆಸರ? ಹೇಮಂತ್. ಹೇಮಂತ್. ಮೇಕೆ ನಿಮ್ದು ಹೇಮಂತ? ಎಷ್ಟು ಅದು? ಎಂಟು ಸಾವಿರ. ನಿಮ್ಮ ಮನಿದ್ದೇ ಇರ್ಬೋದು ಇವು, ತಂದು ನೀವೇ ಮೆಸ್ ಮಾರಾದಿರಿ. ಅವ್ರದೇ ಮನಿದು ಅದು.
ಏ ಸಂತ, ಇಲ್ಲಿ ಬಾ ಇಲ್ಲಿ. ಇರ ಅಲ್ಲ, ನೇನ್ ಎಷ್ಟೇ ಮರಿದೇನ?
ಲೈವ್ ಮಾರ್ಕೆಟ್ ಒಳಗೆ ಓಸು ಬಂದ ನೋಡ್ರಿ ಇವತ್ತು. ಏನೇನು ಬಂದ? ನಮಸ್ತೆ. ಲೈವ್ ಮಾರ್ಕೆಟ್ ಒಳಗೆ ಏನೇನು ಐತಿ ಎಲ್ಲ ತೋರ್ಸೋದೇನಿ. ಈ ಮರಿ ಚೆನ್ನಾಗಿ ನೋಡ್ರಿ. ನಮಸ್ತೆ ಅಣ್ಣ, ಇದು ಒಂದೆಷ್ಟು ರೀ? ಹತ್ತು ವರಿ ನೋಡ್ರಿ, ಒಂದು ಚೆನ್ನಾಗಿ ಮರಿ ಅದು. ಸಾಡೆ ದಸ್ ಸಾವಿರ ರೂಪಾಯಿ ಬತ್ತಾರೆ ದೇಗೋ ಏಕ್ ಬಚ್ಚ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡಿದೆ ನೋಡ್ರಿ. ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತದೆ ಕಮೆಂಟ್ ಥ್ರೂ ಹೇಳ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.